Hi friends, good morning, welcome back to my YouTube channel.
ಎಲ್ಲಮ್ಮ ಹನ್ನೊಂದ ಎಲ್ಲಿ? ಒಪ್ಪು ಕೈ ಹಾಕ್ಬೇಡ, ಕಟ್ಟಾಗ್ಬಿಡುತ್ತೆ ಕೈ.
ಇದು ಮೊನ್ನೆ ಟ್ರಿಪ್ ಬ್ಲಾಗು. ಇದೊಂದು ವೀಡಿಯೋ ಎಡಿಟಿಂಗ್ ಮಾಡಿಟ್ಟಿದ್ದೆ, ವಾಯ್ಸ್ ಓವರ್ ಕೊಟ್ಟಿರಲಿಲ್ಲ. ನಾನು ಹೊಸ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ನಮ್ಮ ಮಕ್ಕಳಿಗೆ ಸ್ವಲ್ಪ ಹುಷಾರಿಲ್ಲ. ಸೊ ಹಾಗಾಗಿ ಹಳೆ ವೀಡಿಯೋ ಎರಡು ಮೂರು ಇದ್ದು ಅದನ್ನೇ ಡೈಲಿ ಒಂದೊಂದು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ.
ಬೀತಿ ಶಿಶು.
ಬಿದ್ದನ.
ನಾನು ಹೇಳ್ದೆ ತಾನೆ.
ಮಂತ್ರಾಲಯದಿಂದ ಡೈರೆಕ್ಟು hospate ಬಂದ್ವಿ ಗೌರ್ಮೆಂಟ್ ಬಸ್ಸಲ್ಲಿ. ಅಲ್ಲಿ ಬಂದಮೇಲೆ ಒಂದು ರೂಮ್ ತೊಗೊಂಡು ಬಸ್ ಸ್ಟಾಪ್ ಹತ್ರನೇ ಒಂದು ರೂಮ್ ಮಾಡಿದ್ವಿ. ಫ್ರೆಶ್ ಅಪ್ ಆಗಿ hospate ಇದು ಮ್ಯೂಸಿಕಲ್ ಡ್ಯಾನ್ಸ್ ನೋಡೋಕ್ಕಂತ ಬಂದ್ವಿ. ಸೆವೆನ್ ತರ್ಟಿ ಆಗಿತ್ತು ಬಂದಾಗ, ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ನಮ್ಮದೇ ಲಾಸ್ಟ್ ಶೋ ಇತ್ತು. ಸೊ ವೆಯ್ಟ್ ಮಾಡ್ತಾಯಿದ್ವಿ. ಅಲ್ಲೇ ಮಕ್ಕಳ ಜೊತೆ ಆಟ ಆಡ್ತಾಯಿದ್ರು. ಈಗ ಮ್ಯೂಸಿಕಲ್ ಶೋ ಸ್ಟಾರ್ಟ್ ಆಗಿದೆ. ಸೆವೆನ್ ತರ್ಟಿ ಶೋ ಆದರೆ ತುಂಬ ಚೆನ್ನಾಗಿರುತ್ತೆ, ಎಲ್ಲನೂ ಆನ್ ಮಾಡಿರ್ತಾರೆ. ನಾವು ಲಾಸ್ಟ್ ಶೋ ಬಂದಿದ್ವಿ, ಅಷ್ಟೊಂದೇನು ಆನ್ ಮಾಡಿರಲಿಲ್ಲ. ಒಂದು ಟೂ ತ್ರೀ ಸಾಂಗ್ಸ್ ಹಾಕಿದ್ರು ಅಷ್ಟೇ. ಅದು ಚೆನ್ನಾಗಿತ್ತು, ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿದರು. ನಾನು ನಮ್ಮೂರಲ್ಲಿ ಆಲ್ಮಟ್ಟಿ ಡ್ಯಾಮ್ ನೋಡಿದ್ದೆ, hospate dam ನೋಡಿರಲಿಲ್ಲ, ಅದಕ್ಕಾಗಿ ಹೋಗಿದ್ವಿ. ಎಲ್ಲ ಕನ್ನಡ ಸಾಂಗ್ ಹಾಕಿದ್ರು, ತುಂಬ ಚೆನ್ನಾಗಿತ್ತು. ಒಂದು ಟೂ ತ್ರೀ ಫ್ಯಾಮ್ಲಿ ಇದ್ದರು ಅಷ್ಟೇ, ಜಾಸ್ತಿ ಜನ ಇರಲಿಲ್ಲ. ನಮ್ಮ ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ತಿದ್ದಾರೆ ಮ್ಯೂಸಿಕಲ್ ಡ್ಯಾನ್ಸ್ ನೋಡಿ. ಇದಾದಮೇಲೆ ನಾಳೆ ಹಂಪಿ ನೋಡೋಣ ಅಂತ ಪ್ಲ್ಯಾನ್ ಇತ್ತು. ಬಟ್ ಆಟೋ ಡ್ರೈವರ್ ಬುಕ್ ಮಾಡೋಣ ಅಂದಾಗ ಅವ್ರು ಹೇಳಿದರು ಹಂಪಿ ಉತ್ಸವ ಇದೆ ಅಂತೆ, ಆ್ಯಕ್ಚುಲಿ ತುಂಬ ರಶ್ ಆಗುತ್ತೆ. ಸೊ ಹಾಗಾಗಿ ಇದನ್ನೇ ನಾಳೆ ತುಂಬ ಗಾರ್ಡನ್ಸ್ ಎಲ್ಲ ಇದೆ. ಬೆಳಿಗ್ಗೆ ಹುಲಿಗೆಮ್ಮ ಟೆಂಪಲ್ಗೆ ಹೋಗಿ ವಾಪಸ್ ಇದಕ್ಕೆ ಬರೋಣ ಅಂದ್ಕೊಂಡಿದ್ದೀವಿ, ನೋಡೋಣ. ಅಲ್ಲಿ ಟೈಮ್ ಆಗ್ತಾ ಬಂತು, eight thirty nine o'clock ತನಕ ಇದೆ ಶೋ ಇದು. ಇದು ಮುಗಿದ್ಮೇಲೆ ರೂಮ್ಗೆ ಹೋಗ್ಬಿಟ್ಟು ರೆಸ್ಟ್ ಮಾಡಿ ಮತ್ತು ನಾಳೆ ಬೆಳಿಗ್ಗೆ ಹಂಪಿಗೆ ಹೋಗೋಣ ಅಂದ್ಕೊಂಡಿದ್ವಿ, ಅದು ಕ್ಯಾನ್ಸಲ್ ಆಯಿತು. ಹುಲಿಗೆಮ್ಮ ದೇವಸ್ಥಾನಕ್ಕೆ ಹೋಗಿ ವಾಪಸ್ ಇದೇ ಪಾರ್ಕಿಗೆ ಬರೋಣ ಅಂದ್ಕೊಂಡಿದ್ದೀವಿ. ತುಂಬ ಪಾರ್ಕ್ ಚೆನ್ನಾಗಿದೆ, ಗೇಮ್ಸ್ ಎಲ್ಲ ಆಟ ಆಡ್ಸೋಕ್ಕೆ. ಸೊ ನೈಟ್ ಆಗಿತ್ತಲ್ವ, ಇದೊಂದೇ ನೋಡಿಬಿಟ್ಟು ಹೋದ್ವಿ. ಅದೇ ಆಟೋ ಬುಕ್ ಮಾಡಿದ್ದು, ವಾಪಸ್ ಬಂದು ಅವರೇ ಪಿಕಪ್ ಮಾಡಿಬಿಟ್ಟು ನಮ್ಮ ರೂಮ್ ಹತ್ರ ಬಿಟ್ಟರು.
ಹಾ, ಅಲ್ಲಿ ನೋಡು.
ಸೊ ರೂಮ್ಗೆ ಹೋಗ್ಬಿಟ್ಟು ರೆಸ್ಟ್ ಮಾಡಿ ಬೆಳಿಗ್ಗೆ ಫ್ರೆಶ್ ಅಪ್ ಆಗಿ ಹುಲಿಗೆಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ದೀವಿ. ಅದು ಆಟೋದವ್ರಿಗೆ, ಅವರು ಓಕೆ ಅಂತ ಹೇಳಿದ್ದಾರೆ. ಇಲ್ಲಿಂದ ಒಂದು ಟ್ವೆಲ್ ಕಿಲೋಮೀಟ್ರ್ ಆಗುತ್ತಂತೆ. ಸೊ ಬಸ್ಸಸ್ಗೆಲ್ಲ ಹೋದರೆ ತುಂಬ ಲೇಟ್ ಆಗುತ್ತೆ, ಬಸ್ ಸ್ಟಾಪಿಗೆಲ್ಲ ಇಳ್ಕೊಂಡು ಅಂತ ಆಟೋ ಬುಕ್ ಮಾಡಿದ್ದೀವಿ. ಟ್ವೆಲ್ ಕಿಲೋಮೀಟ್ರ್ ಆಗುತ್ತಂತೆ, ಹೋಗಬೇಕು ಬೆಳಗ್ಗೆ.
ಹ್ಮ್ ವಿಶು
ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೋಗ್ತಾಯಿದ್ದೀವಿ ಹುಲಿಗೆಮ್ಮಗೆ ಟಿಫನ್ ಮಾಡೋಣ ಅಂತ. ಅಲ್ಲೇ ಬಸ್ ಸ್ಟಾಪ್ ಪಕ್ಕದಲ್ಲೇ ಶಾನ್ಭೋಗ ಹೋಟೆಲ್ ಅಂತ ಇದೆ, ತುಂಬ ಚೆನ್ನಾಗಿದೆ ಹೋಟೆಲು. ಇಡ್ಲಿ ಮತ್ತು ಪೂರಿ, ಕೇಸರಿ ಭಾತು, ಮಸಾಲೆ ದೋಸೆ ಎಲ್ಲ ತಗೊಂಡಿದ್ವಿ, ಚೆನ್ನಾಗಿತ್ತು.
ಆಮೇಲೆ
ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ ಹುಲಿಗೆಮ್ಮಗೆ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ರಶ್ ಇರುತ್ತೆ ಅಂದ್ಕೊಂಡು ಬೆಳಗ್ಗೆನೇ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇನ್ನೇನು ಹತ್ತತ್ರ ಬಂತು ದೇವಸ್ಥಾನ, ಹೋಗಿ ದರ್ಶನ ಮಾಡಿಕೊಂಡು ಆಮೇಲೆ ವಾಪಸ್ ಪಾರ್ಕಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ.
ಹ್ಮ್ ಸರಿ, ಮುಂದೆ ಹೋಗಿನ.
ಈ ದೇವಸ್ಥಾನಕ್ಕೆ ಬಂದ್ವಿ. ಎಂಟ್ರೆನ್ಸಲ್ಲಿ ಹೂವು ಹಣ್ಣು ಎಲ್ಲ ತಗೊಂಡು ನಾನು ತೊಗೊಂಬರ್ತಾ ಇದ್ದೇನೆ. ನಮ್ಮ ಯಜಮಾನ್ರು ಮಕ್ಕಳು ಕರ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಇದು ದೇವಸ್ಥಾನ ಎಂಟ್ರೆನ್ಸು ತುಂಬ ಚೆನ್ನಾಗಿದೆ. ನೋಡಿರಲಿಲ್ಲ ತುಂಬ ದಿನದಿಂದ. ನಾನು ಸೆವೆಂತಲ್ಲಿದ್ದಾಗ ನೋಡಿದ್ದೆ, ಸ್ಕೂಲಿಂದ ಟ್ರಿಪ್ ಬಂದಾಗ. ಸ್ವಲ್ಪ ರಶ್ ಇತ್ತು, ಅಷ್ಟೊಂದೇನು ರಶ್ ಇರಲಿಲ್ಲ. ಹೂವನ್ನು ಕಾಯಿ ಎಲ್ಲ ತಗೊಂಡು ಪೂಜೆ ಮಾಡಿಸಿ ದೇವಸ್ಥಾನ ರೌಂಡ್ ಆಗ್ತಾಯಿದ್ದೀವಿ. ದೇವಸ್ಥಾನ ನಮಸ್ಕಾರ ಮಾಡಿ ಹಾಗೆ ಪ್ರಸಾದ ತಗೊಂಡು ಹೋಗ್ಬೇಕೀಗ. ತುಂಬ ದೊಡ್ಡದಾಗಿದೆ ದೇವಸ್ಥಾನ, ಚೆನ್ನಾಗಿದೆ. ನಮ್ಮ ಹಸ್ಬೆಂಡ್ ನೋಡಿರಲಿಲ್ಲ, ತುಂಬ ಸತಿ ಇದೇ ಊರ ಮೇಲೆ ಹೋಗ್ತಿದ್ವಿ ನಮ್ಮ ಊರಿಗೆ, ಬಟ್ ನೋಡಿರಲಿಲ್ಲ. ಅದಕ್ಕೆ ನೋಡೋಣ ಅಂತಲೇ ಬಂದಿದ್ವಿ ಈ ಸರಿ. ರಶ್ ಇದ್ದರೆ ಒಳಗಡೆ ಗೇಟಲ್ಲಿ ಬಿಡ್ತಾರೆ, ಅಷ್ಟೊಂದೇನು ರಶ್ ಇರಲಿಲ್ಲ. ಸೊ ಔಟ್ಸೈಡ್ ಗೇಟಲ್ಲೇ ಓಪನ್ ಮಾಡಿದರು.
ನೀನು ಆಲ್ರೆಡಿ ಹಾಕಿಯಲ್ಲೋ?
ಇಲ್ಲಿ ದೇವಸ್ಥಾನದ ಎಂಟ್ರೆನ್ಸ್ ಹತ್ರ ಊದಿನ ಕಡ್ಡಿ ಬೆಳಗೋಕ್ಕೆ ನಮ್ಮ ಯಜಮಾನ್ರು ಕೂತಿದ್ದಾರೆ ಕೆಳಗಡೆ. ನಾನು ಫೋಟೋಸ್ ತೆಗಿತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಚಿಂಟು ಎಲ್ಲ ಹೋಗ್ಬಿಟ್ಟಿದ್ದ, ಜಸ್ಟ್ ಮಿಸ್ ಆಗಿದ್ದ ಒಂದು ಫೈವ್ ಮಿನಿಟ್ಸು. ಆ ಕಡೆ ಪ್ರಸಾದ ಕೌಂಟ್ರ್ ಹತ್ರ ಹೋಗಿದ್ದ. ಆಮೇಲೆ ಹುಡ್ಕಾಡ್ಬಿಟ್ಟು ಕರ್ಕೊಂಬಂದ್ಬಿಟ್ವಿ. ಅದಕ್ಕೆ ಜಾಸ್ತಿ ಫೋನ್ ಯೂಸ್ ಮಾಡಲಿಲ್ಲ, ಅವನೇ ಎತ್ಕೊಂಡಿದ್ದೆ.
ಅಷ್ಟೇ ಅಕ್ಕ ಹುಡುಗರು.
ಹ್ಞೂ, ಅದಕ್ಕೆ ಇನ್ನೊಂದು ಸ್ವಲ್ಪ ದೊಡ್ಡವನಾದ್ಮೇಲೆ ಕೊಡ್ಸೋಣ ಅಂತ. ಹ್ಞೂ, ಸ್ವಲ್ಪ ಚೆನ್ನಾಗಿ ಬಂದಿಲ್ಲಲ್ಲ ತುಟಿ, ಹಿಂಗಾಗಿದೆ ನೋಡಿಲ್ಲ ಅಂದ್ರೆ ಇನ್ನೊಂದು ಮುಂದಿರೋ ಒಂದು
ಹಿಂದಿರಂದೆ ಮುಂದಿರಂದಕ್ಕ. ಇನ್ನೊಂದ್ಸರಿ ನೋಡ್ರ.
ಇನ್ನೊಂದ್ಸತಿ ನೋಡಪ್ಪ, ಈ ಕಡೆ ನೋಡು, ನೀನು ನೋಡವ. ಅಣ್ಣ ಹಿಡ್ಕೊ ಚಿಂಟು. ಹಾಂ.
ಅಷ್ಟೇ ಅಕ್ಕ ಹುಡುಗರು.
ಹ್ಞೂ, ಅದಕ್ಕೆ ಇನ್ನೊಂದು ಸ್ವಲ್ಪ ದೊಡ್ಡವನಾದ್ಮೇಲೆ ಕೊಡ್ಸೋಣ ಅಂತ. ಹ್ಞೂ, ಸ್ವಲ್ಪ ಚೆನ್ನಾಗಿ ಬಂದಿಲ್ಲಲ್ಲ ತುಟಿ, ಹಿಂಗಾಗಿದೆ ನೋಡಿಲ್ಲ ಅಂದ್ರೆ ಇನ್ನೊಂದು ಮುಂದಿರೋ ಒಂದು
ಹಿಂದಿರಂದೆ ಮುಂದಿರಂದಕ್ಕ. ಇನ್ನೊಂದ್ಸರಿ ನೋಡ್ರ.
ಇನ್ನೊಂದ್ಸತಿ ನೋಡಪ್ಪ, ಈ ಕಡೆ ನೋಡು, ನೀನು ನೋಡವ. ಅಣ್ಣ ಹಿಡ್ಕೊ ಚಿಂಟು. ಹಾಂ.
ಈ ಥರ ಕಾರ್ ಇದೆ ದಿಶುಂದು. ಈ ಸತಿ ಬರ್ತಡೆಗೆ ಬೈಕ್ ಬೇಕು ಅಂತ ಆಸೆ ಪಡ್ತಾ ಇದ್ದಾನೆ. ಅಲ್ಲಿ ನೋಡ್ಬಿಟ್ಟು ಅಂತ ಅಳ್ತಾ ಇದ್ದ. ಸೊ ಅದಕ್ಕೆ ಒಂದು ಫೋಟೋಸು ಒಂದು ವೀಡಿಯೋಸ್ ತೆಗಿಯೋಣ ಅಂತ ಕೂರಿಸಿದ್ದೀನಿ ಅಷ್ಟೇ. ದೇವಸ್ಥಾನ ಎಲ್ಲ ದರ್ಶನ ಮುಗೀತು. ಇವಾಗ ವಾಪಸ್ ಆಟೋದಲ್ಲಿ ಹೋಗಬೇಕು. ಆಟೋದವ್ರಿಗೆ ಫೋನ್ ಮಾಡಿದ್ದೀವಿ. ಸೊ ವಾಪಸ್ ಅಲ್ಲಿ ಹೊಸಪೇಟೆ ಡ್ಯಾಮ್ ನೋಡೋಣ ಅಂದ್ಕೊಂಡು ಹೋಗಿದ್ದೀವಿ. ಇಲ್ಲಿ ಪ್ರಸಾದ ಇತ್ತು ಅಂತ ನಮಗೂ ಅಷ್ಟು ಗೊತ್ತಿರಲಿಲ್ಲ. ನಾವು ಹೋಗಿ ಹೋಟೆಲಲ್ಲಿ ಊಟ ಮಾಡಿದ್ವಿ. ಆಮೇಲೆ ನಮ್ಮ ಅಕ್ಕ ಫೋನ್ ಮಾಡಿ ಹೇಳಿದ್ರು. ನಮ್ಮ ಅಕ್ಕಾರ ಮನೆ ದೇವ್ರದು ಆ್ಯಕ್ಚುಲಿ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ಈ ಬ್ಲಾಗ್ ಇಷ್ಟ ಆಗಿದ್ದರೆ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.